ಪಟ್ಟಣದ ಈ ಬೊಂಬೆ ಅರಿಶಿನ ಅಚ್ಚವಳೆ ಮುತ್ತಿನ ತೈ ರಾಣಿ ಮುತ್ತುನ ಮೆಚ್ಚವಳೆ ನಾಚಿ ನೀರಾಗಿ ಹೊಳೆ ಆದವಳೆ ಮೈಕಳೆ ಏರವಳೆ ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ ಪುಟ್ಟ ಮಲ್ಲಿ ನೋಡು ನಿಲ್ಲಿ ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ ರೆಟ್ಟೆಯಲ್ಲಿ ಸ್ವಂತದಲ್ಲಿ ಒಂಕಿಡವಲ್ಲಿ ಹಳ್ಳಿ ಕಾರದಲ್ಲಿ ಇವಳು ನಾಕು ಮೊಳ ಸೀರೆ ಎಂಟು ಮೊಳ ಕಣ್ಣು ಕಾಸಗಲ ಆಸೆ ಊರಗಲ ಇದು ಅವರ ಯಹೋ ಬಲು ಮಾಗಿದ ಮಾವೋ ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ ಚಾಟೆ ಹೆಣ್ಣು ಅಲಂಕಾರದಲ್ಲಿ